ನೂರಾರು ಹೋರಾಟಗಳ ನಂತರ ಈಗ ರಾಮ ಮಂದಿರ ಆಗ್ತಾ ಇದೆ, ಏನ್ ಹೇಳಕ್ ಇಚ್ಛೆ ಪಡ್ತೀರಿ?
ನೋಡಿ, ನಮ್ಮ ದೇಶದ ಹಿಂದೂಗಳ ಒಂದು ಸಂಕಲ್ಪ ಇತ್ತು, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗಬೇಕು, ಕಾಶಿ ಮಥುರಾ ಮುಂದಿನ ದಿವಸಗಳಲ್ಲಿ ಮುಕ್ತ ಆಗಬೇಕು, ಕಾಶ್ಮೀರದ ಕಾಶ್ಮೀರದ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದಾಗಬೇಕು. ಇದು ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸಿತ್ತು. ಲಾಲ್ ಕೃಷ್ಣ ಅದ್ವಾನಿಯವರ ದೊಡ್ಡ ಅಯೋಧ್ಯೆ ರಥ ಮ ಯಾತ್ರೆ ಮಾಡಿದ್ರು. ಅಶೋಕ್ ಸಿಂಘಾಲ್ ಅಂತ ಒಬ್ಬ ವಿಶ್ವ ಹಿಂದೂ ಪರಿಷತ್ ನಾಯಕರ ಒಂದು ತಪಸ್ಸಿತ್ತು. ಉಮಾಭಾರತಿಯವರು, ನರೇಂದ್ರ ಮೋದಿಯವರು ಕಾಶ್ಮೀರಕ್ಕೆ ಡಾಕ್ಟರ್ ಮುರಳಿ ಮನೋಹರ್ ಜೋಶಿಯವರ ಸಾರಥಿಯಾಗಿ ಕಾಶ್ಮೀರವನ್ನು ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ತೆಗೆದು ಹಾಕ್ಬೇಕಂತ ಸಂಕಲ್ಪ ಇತ್ತು. ನಮ್ಮೆಲ್ಲರ ಸುದೈವ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಇವತ್ತು ಭಾರತದ ಪ್ರಧಾನಮಂತ್ರಿಗಳಾದಮೇಲೆ ನಮ್ಮ ಹಿಂದೂಗಳು, ಭಾರತೀಯ ಜನತಾ ಪಾರ್ಟಿ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಕನಸು ಕಂಡಿದ್ದು ಎಲ್ಲ ಈಡೇರವು. ಒಂದನೇದ್ದು ರಾಮ ಮಂದಿರ ನಿರ್ಮಾಣ ಆಯಿತು. ಕಾಶಿ ಮತ್ತು ಮಥುರಾ ಈಗ ಸರ್ವೆ ಪ್ರಾರಂಭ ಆಗಿದೆ. ನಿಶ್ಚಿತವಾಗಿ ಅವು ಹಿಂದೂ ದೇವಸ್ಥಾನ ಇದ್ದು ಅನ್ನೋದಕ್ಕೆ ಸಾಕಷ್ಟು ಪುರಾವೆ ಇದೆ. ಅವು ಎರಡು ನಮ್ಮ ಪಾಲಾಗ್ತವೆ. ಕಾಶ್ಮೀರ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ನಾವು ತೆಗೆದುಹಾಕಿ ಭಾರತದ ಒಂದು ಅವಿಭಾಜ್ಯ ಅಂಗ ಮಾಡಿದ್ದೀವಿ. ಅಂದರೆ ಬಿ ಜೆ ಪಿ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ನಾವು ಈ ದೇಶದ ಸಲ ಸಂಕಲ್ಪ ಮಾಡಿದ್ದೀವಿ ಅದನ್ನು ಈಡೇರಿಸೋದು ಅಷ್ಟೇ ಅಲ್ಲ, ಇವತ್ತು ಜಗತ್ತಿನ ಐದನೇ ಆರ್ಥಿಕ ಶಕ್ತಿ ಭಾರತ ಆಗಿದೆ ನರೇಂದ್ರ ಮೋದಿಯವರ ಕಾಲಕ್ಕೆ. ಇನ್ನೊಂದು ಅವಧಿಗೆ ನರೇಂದ್ರ ಮೋದಿಯವರಾದರೆ ಕಾಶಿ ವಿಶ್ವನಾಥನ ದೇವಸ್ಥಾನ ಮುಕ್ತ ಆಗ್ತದೆ. ಅಲ್ಲಿ ಇರುವಂಥ ಮಸೀದಿ ತೆಗೆದು ನಾವು ಭವ್ಯವಾದಂಥ ವಿಶ್ವನಾಥನ ದೇವಸ್ಥಾನ ಮಾಡ್ತೀವಿ. ಮಥುರಾ ಶ್ರೀಕೃಷ್ಣ ದೇವಸ್ಥಾನ ಅಲ್ಲೊಂದೇನು ಮಸೀದಿ ಅದನ್ನು ತೆಗೆದು ಅಲ್ಲಿನೂ ಒಂದು ಭವ್ಯ ಮಂದಿರ ನಿರ್ಮಾಣ ಆಗ್ತದೆ. ಎಲ್ಲೆಲ್ಲಿ ಭಾರತದಲ್ಲಿ ನಮ್ಮ ಗುಲಾಮಿ ಸಂಕೇತ ಅದಾವೆ, ಸುಮಾರು ಈ ದೇಶದಲ್ಲಿ ಸುಮಾರು ಮೂರುವರೆ ಲಕ್ಷ ದೇವಸ್ಥಾನಗಳನ್ನು ಇವತ್ತು ಮೊಘಲರು, ಮುಸ್ಲಿಂ ರಾಜರು ಏನು ನಾಶ ಮಾಡಿದಾರೆ ಅವು ಎಲ್ಲನೂ ಮುಕ್ತ ಮಾಡೋದು ವಿಶ್ವ ಹಿಂದೂ ಪರಿಷತ್ತಿನ ಸಂಕಲ್ಪ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಕಲ್ಪ. ಅದಕ್ಕೆ ನಮ್ಮ ಬಿ ಜೆ ಪಿಯ ಬೆಂಬಲ.
ಸರ್, ಈಗ ರಾಮ ಮಂದಿರ ಉದ್ಘಾಟನೆಗೆ ಸೋನಿಯಾ ಗಾಂಧಿ ಬರ್ತಾರ ಅಥವಾ ಕಾಂಗ್ರೆಸ್ ಅವ್ರು ಬರ್ತಾರ ಅನ್ನೋ ಚರ್ಚೆ ನಡೆದಿದೆ ಸರ್.
ನೋಡ್ರಿ, ಈಗಾಗಲೇ ವಿಶ್ವ ಹಿಂದೂ ಪರಿಷತ್ತು ಮತ್ತು ಅಯೋಧ್ಯೆ ರಾಮ ಮಂದಿರ ಟ್ರಸ್ಟ್ನವರು ಅವರಿಗೆ ಆಹ್ವಾನ ಮಾಡ್ಯಾರ. ಅವ್ರಿಗೇನಾದರೂ ಈ ದೇಶದ ಬಗ್ಗೆ ಕಳಕಳಿ ಇದ್ದರೆ, ಹಿನ್ ಹಿಂದೂಗಳ ಮ ಓಟ್ ಬೇಕಾಗಿದ್ರೆ ಬರ್ತಾರೆ, ಇಲ್ಲಾಂದ್ರೆ ಸಾಬರ್ ಓಟ್ ಹಾಕಬೇಕಾಗಿದ್ರೆ ಅಲ್ಲೇ ಮಕ್ಕ ಮದಿನಾಕ್ ಹೋಗಲಿ.
ಅಲ್ಲ, ಅಂದ್ರೆ ಓಟ್ ಸಂಬಂಧ ಬರ್ತಾರೆ ಅಂದಂಗೆ ಆಯ್ತು, ಬೇರೆ ಅದಕ್ಕೂ ಇಲ್ಲ.
ಓಟ್ ಸಂಬಂಧಿ ಬರ್ತಾರೆ ಅವರು. ಅವ್ರಿಗೇನು ಇಪ್ಪತ್ತೈದು ಮಂದಿ ಕಾಂಗ್ರೆಸ್ ವಕೀಲರು ಸುಪ್ರೀಂ ಕೋರ್ಟ್ನಾಗ ಅಯೋಧ್ಯೆ ರಾಮ ಮಂದಿರ ವಿರುದ್ಧ ಕೇಸಿನಲ್ಲಿ ಕಪಿಲ್ ಸಿಬಾಲ್ ಹಿಡಿದು ಇಪ್ಪತ್ತೇಳು ಮಂದಿ ವಕೀಲರು ಕಾಂಗ್ರೆಸ್ನ ಮೆಂಬರ್ಸು ಅಯೋಧ್ಯದಲ್ಲಿ ರಾಮ ಮಂದಿರದ ವಿರುದ್ಧ ಕೇಸ್ ಆಡ್ಯಾರ. ಕಪಿಲ್ ಸಿಬಾಲ್ ಸುಪ್ರೀಂ ಕೋರ್ಟ್ನಾಗ ಏನು ವಾದ ಮಾಡ್ಯಾರ ಅಂದ್ರೆ, ರಾಮ ಕಾಲ್ಪನಿಕ, ರಾಮ ಇದ್ದ ಅನ್ನುವಂಥದ್ದು ಯಾವುದೇ ದಾಖಲೆಗಳಿಲ್ಲ ಅನ್ನುವಂಥದ್ದು ಸಹ ಕಾಂಗ್ರೆಸ್ನವ್ರು ವಾದ ಮಾಡ್ಯಾರ. ಇವತ್ತು ನಮ್ಮ ಹಿಂದೂ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಎಂಥ ವೈರಿ ಇದ್ದರೂ ನಾವು ಸ್ವಾಗತ ಮಾಡೋದು, ಕರೀದು ನಮ್ಮ ಧರ್ಮ. ನಮ್ಮವ್ರು ಹೋಗಿ ಕರೆದಾರ, ಬರೋದು ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು.
ಸರ್, ರಾಜ್ಯದಲ್ಲಿ ಬರಗಾಲ ಇದೆ ಸರ್, ಇವ್ರು ಜೆಟ್ ವಿಮಾನದಲ್ಲಿ ಅಡ್ಡಾಡ್ತಾ ಇದ್ದಾರೆ.
ನೋಡಿ, ಅವ್ರ ಐಷಾರಾಮಿ ಎಂಥ ವಿಮಾನ ನೋಡಿರೋದು, ಹಾಂ ಫೈವ್ ಸ್ಟಾರ್ ಇದ್ದಂಗೆ ಐತೆ ಆ ವಿಮಾನ. ಮತ್ತು ಸಿದ್ದರಾಮಯ್ಯನವರು ಸಮಾಜವಾದ, ಭಾಳ ಬಡವ್ರ ಪರವಾಗಿ ಏನೇನು ಕತಿ ಹೊಡಿತಿದ್ರಲ್ಲ, ಜಮೀರ್ ಅಹ್ಮದ್ ಜೋಡ ಕೂಡಿ ಅವರು ಹಾದಿ ಬಿಟ್ಟಾರೆ. ಜಮೀರ್ ಅಹ್ಮದ್ ಜೋಡ ಯಾರು ಕೊಡ್ತಾರೆ ಹಾದಿ ಬಿಡ್ತಾರೆ. ಹಿಂದೆ ಕುಮಾರಸ್ವಾಮಿ ಅವ್ರು ಹಾದಿ ಬಿಟ್ಟಿದ್ರು, ಅವ್ರು ಹಾದಿ ಬಿಟ್ಟಿದ್ರು, ಈಗ ಹಾದಿ ಒಳಗೆ ಬಂದರು. ಈಗ ಸಿದ್ದರಾಮಯ್ಯ ಹಾದಿ ಬಿಟ್ಟು ಮಕ್ಕ ಮದಿನ ಕೊಡಿಟ್ಟಾರೆ. ಸಿದ್ದರಾಮಯ್ಯನವರು ಮುಗಿಸ್ತಾರ ಜಮೀರ್ ಅಹ್ಮದ್.
ಯತ್ನಾಳ್ ಅವರು ಡೆಲ್ಲಿಗೆ ಹೋಗಿದ್ರು.
ಏನಾಯ್ತು ಸರ್?
ಯತ್ನಾಳ್ ಅವರು ದಿಲ್ಲಿಗೆ ಹೋಗಿದ್ರು. ನೀವು ಮಾಧ್ಯಮದವರು ಬಿಗ್ ಶಾಕ್, ಯತ್ನಾಳ್ಗೆ ಯಾರು ಭೇಟಿ ಇಲ್ಲ, ಭಾರೀ ಅಪಮಾನ, ವಿಜಯೇಂದ್ರದ ಭಾರೀ ಗೆಲುವು. ಯಾವ ನಾಟಕ ಮಾಡ್ಕೋತ ಕುಂಡ್ರಬೇಡ್ರಿ. ನೀವು ವಿಜಯೇಂದ್ರ ಹೊಗಳಿದಿತ್ತಂದ್ರೆ ಇಂದ್ರ ಚಂದ್ರ ಭೂಮಿ ಮ್ಯಾಗ ಒಬ್ಬನೇ ಹುಟ್ಟ್ಯಾನಂತ ನೀವು ಹೇಳ್ಕೊರಿ. ನಾ ಯಾರನ್ನೂ ಭೇಟಿಗೆ ಹೋಗಿಲ್ಲ, ನಾ ಯಾರ್ದು ಅಪಾಯಿಂಟ್ಮೆಂಟ್ ಕೇಳಿಲ್ಲ, ನನಗೇನು ಬೇಕು, ನನಗೇನು ಅಪಾಯಿಂಟ್ಮೆಂಟ್ ಅವಶ್ಯಕತೆ ಇಲ್ಲ.
ಅಲ್ಲ, ವೈಯಕ್ತಿಕ ಕೆಲಸಕ್ಕೆ ಹೋಗಿಲ್ಲ.
ನನ್ನ ವೈಯಕ್ತಿಕ ಕೆಲಸ, ನಮ್ಮ ಕಾರ್ಖಾನೆ ಕೆಲಸಕ್ಕೆ ಹೋಗಿದ್ದೆ. ಶೋಭಾ ಕರಂದ್ಲಾಜೆ ಅವರು, ಪ್ರಹ್ಲಾದ್ ಜೋಶಿ ಅವ್ರನ್ನ ಒಂದು ನಾಲ್ಕೈದು ಎಂ ಪಿಗಳನ್ನ ಭೇಟಿಯಾಗೀನಿ. ಅದನ್ನು ಬಿಟ್ಟರೆ ಯಾರ ಬಲ್ಲಿಯೂ ಅಪಾಯಿಂಟ್ಮೆಂಟ್ಗೆ ದೈನ್ಯನಾಗಿ ಅತ್ಯಂತ ಅಪಮಾನಕಾರಿಯಾಗಿ ನಾನು ಬಂದಿಲ್ಲ. ತಾವು ಮಾಧ್ಯಮದವರು, ನಿಮ್ಗೆ ಕೆಲವೊಂದು ಪ್ರೀತಿ ಅದಾವ ನಿಮ್ಮ ಮಾ ಏನು ನಿಮ್ಮ ಮಾಲಕರುಗಳಿಗೆ. ವಿಜೇಂದ್ರ ಮ್ಯಾಗ ಇಡ್ರು, ಅವ್ನು ಹೊಗಳ್ರಿ, ಬೇಕಾದಟ್ಟು ಹೊಗಳ್ರಿ. ನಾವು ನಡ ಅವ ಇರೋದ್ರಿಂದ ಮೂವತ್ತೈದು ಲೋಕಸಭೆ ಬರ್ತದ ಹೊಗಳ್ರಿ, ನನಗೇನು ಗಂಟು ಹೋಗೋದೈತಿ.
ಈಗ ಯಡಿಯೂರಪ್ಪ
ಇರುವ ಇಪ್ಪತ್ತೆಂಟು ಅದಾವ, ಆದ್ರೂ ಪಂಪ್ ಹೊಡಿಬೇಕಾದ್ರೆ ಮೂವತ್ತೈದು ಲೋಕಸಭೆ ಗ್ಯಾರಂಟಿ ಕರ್ನಾಟಕದ ಹೊಡೀರಿ, ಯಾವ ಮಗ ಕೇಳವಲ್ಲ.
ಸರ್, ಹಾಗಿದ್ರೆ ಮುಂದಿನ ಲೋಕಸಭಾ ಚುನಾವಣೆ ಯಾರ ಮೇಲೆ ನಡೀತಂತೀರಿ ಸರ್?
ಬಿ ಎಸ್ ವೈ ಬೆಂಬಲಿಗ
ನರೇಂದ್ರ ಮೋದಿಯವರು, ನರೇಂದ್ರ ಮೋದಿ ಮ್ಯಾಗೆ ಈ ಕರ್ನಾಟಕದ ಲೋಕಸಭೆ ನಡೀದು. ಯಾವ ಅಪ್ಪನ ಏನಿಲ್ಲ, ಇವ್ರ ಮೋತಿ ನೋಡಿ ಯಾರ ಓಟ್ ಹಾಕೋದಿಲ್ಲ. ನನ್ನ ಹೋರಾಟ ಏನದ, ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರರ ವಿರುದ್ಧ ನಾನು ಕಂಟಿನ್ಯೂ ಇರ್ತದ. ನನಗೆ ಯಾರೂ ಬೈದಿಲ್ಲ, ಎಚ್ಚರಿಕೆ ಕೊಟ್ಟಿಲ್ಲ, ಗಂಭೀರವಾದ ಎಚ್ಚರಿಕೆ ಏನು ಯಾವ ಯಾವನೂ ಕೊಟ್ಟಿಲ್ಲ.
ನಿಮ್
ಸುಮ್ಮನೆ ನೀವು ಟಿ ವಿಯವರು ಆ ಯೂಟ್ಯೂಬ್ ಚಾನಲ್ದವ್ರು ಹೊಡ್ಕೋತ ಕುಂಡಿರ್ತೀರಿ, ಹೊಡೀರಿ. ನನ್ನ ಹೆಸರಲ್ಲೇ ಟಿ ಆರ್ ಪಿ ಬರ್ತಿದ್ರೆ ಹೊಡ್ಕೋತ ಕುಂಡ್ರಿ.
ನಿಮ್ಮ ಮೇಲೆ ರೇಣುಕಾಚಾರ್ಯ ಕಂಟಿನ್ಯೂಸ್ ಆಗಿ ರೇಣುಕಾಚಾರ್ಯ
ಹಾಂ, ನಾವೊಮ್ಮೆ ಹೇಳಿಬಿಟ್ಟಿನಲ್ರಿ, ಹಗಲೆಲ್ಲ ನೀವು ಅಂಥವು ಹೆಸರು ತೆಗಿಬೇಡ್ರಿ.
ಯಾಕೆ ಮಾತಾಡ್ತಾರಂತ ಹೊಳಮಳ
ನಾ ಏನು ಮಾ ನೀವು ಹೋಗಿ ಕೇಳ್ರಿ.
ಅಲ್ಲ, ಯಾಕೆ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾರೆ?
ನಾನು ಯಾರ ಬಗ್ಗೆನೂ ಹೇಳುದಿಲ್ಲ. ಒಮ್ಮೆ ಹೇಳ್ಬಿಟ್ಟಿನಿ, ಏನಂತ ಹೇಳಿನಿ ನಿಮ್ಗೆ ಗೊತ್ತೈತಿ. ಅವು ಉತ್ತರ ಕೊಡುದಿಲ್ಲ. ನೀವು ನಂದು ಏನು ಅನ್ನೋದು ಅಟ್ಟೆ ಕೇಳ್ತ ಬರ್ರಿ. ಅವ ಹಂಗಂದಾನ್ರಿ, ಅವ ಹಿಂಗಂದಾನ, ಅವ ಅವ್ರೆಲ್ಲ ದಿನ ಹಾದಿ ಬೀದಿಯಾಗ ನಾನು ಹೇಳ್- ಹೇಳಿಕೆ ಕೊಡ್ಲಾಕಷ್ಟು ಲೋ ಲೆವೆಲ್ ರಾಜಕಾರಣಿ ಅಲ್ಲ.
ಅಲ್ಲ, ನಿಮ್ ಪರ.
ಒಮ್ಮೆ ಹೇಳ್ಬಿಟ್ಟಿನಿ ಅವ್ರು ಏನದ ಅನ್ನೋದು. ನೀವು ಒಳ್ಳೊಳ್ಳೆ ಒಳ್ಳೊಳ್ಳೆ ಅಂಥವ್ರನ್ನ ಯಾಕೆ ತರ್ತೀರಿ? ಒಂದು ಸ್ಟೇಟಸ್ ಇದ್ದವ್ರ ಬಗ್ಗೆ ತ- ಯಾವನೋ ಒಬ್ಬ ಹುಚ್ಚತ್ತಾನ, ಯಾವನೋ ಒಬ್ಬ ಉತ್ತರ ಕುಮಾರ್ ಅತ್ತಾನ, ಮೊನ್ನೆ ಉತ್ತರ ಕುಮಾರ್ ಅತ್ತಾನ, ಯತ್ನಾಳ ನಮ್ಮ ಪಕ್ಷದ ಆಸ್ತಿ ಅತ್ತಾರ. ಇವೆಲ್ಲ ಯಾವ ನಾ I don't care.
Yes sir, thank you sir.